ನಮಸ್ಕಾರ ಸ್ನೇಹಿತರೆ, ಈ ದಿನ ನಾನು ಈರುಳ್ಳಿ ಬಜ್ಜಿ ಯಾವ ರೀತಿ ಮಾಡೋದಂತ ತೋರಿಸ್ತಾನೆ, ಒಂದು ಡಿಫ್ರೆಂಟ್ ಸ್ಟೈಲಾಗಿ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಸಂಡೇ ಸಂಡೇ ಸ್ಪೆಷಲ್ ಅಂದ್ಕೊಂಡು ಹೇಳಿ ಸಾಯಂಕಾಲ evening snacks ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ. ಮೊದಲಿಗೆ ನೋಡಿ, ನಾನು ಒಂದು ಮೂರು ಈರುಳ್ಳಿನ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹೆಚ್ಚು ಪದಾರ್ಥ ಉಪಯೋಗಿಸದೆ ಮಾಡ್ತಾಯಿದ್ದೀನಿ ನಾನು. ಈಗ ನಾನು ಇವನ್ನ ಸ್ವಲ್ಪ ಈ ರೀತಿ ಕೈಯಲ್ಲಿ ಬಿಡಿಸ್ತೀನಿ ನೋಡಿ. ಇದನ್ನು ವಾಶ್ ಮಾಡ್ಕೊಂಬಂದಿದ್ದೀನಿ ಆಲ್ರೆಡಿ. ಈ ರೀತಿ ನಾವು ಬಿಡಿಸ್ದಾಗೆ ಇದು ಚಿಕ್ಕ ನಾಲ್ಕು ಈರುಳ್ಳಿಯ ಪೀಸ್ಗಳು ಇವು ನೋಡಿ. ಈ ರೀತಿ ಬಿಡಿ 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 ಆಗಬೇಕದು. ಹೆಚ್ಚು ಪದಾರ್ಥ ಉಪಯೋಗಿಸ್ತೇನೆ. ದಿಢೀರಂತ ಸಾಯಂಕಾಲ ಸಂಡೇ ಇದೆ ಇವತ್ತು, ಮಾಡ್ಕೋಬೋದು. ಇಲ್ಲ ಅನ್ನ ಸಾರು ಜೊತೆ ನೆಂಚ್ಕೊಳ್ಳೋಕ್ಕೂ ಮಾಡ್ಕೋಬೋದು, ಬೆಳಗ್ಗೆ ತಿಂಡಿ ಜೊತೆಗೆ ಸಹ ಮಾಡ್ಕೋಬಹುದು ನೋಡಿ. ಈ ರೀತಿ ಆದಮೇಲೆ ಈ ರೀತಿ ಎಲ್ಲ ಆದಮೇಲೆ ನಾನು ಮೊದಲಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಹಾಗೆ ಹಸಿಮೆಣಸಿಕಾಯಿ ಹಾಕ್ತಾ ಇಲ್ಲ, ಮಕ್ಕಳಿದ್ದಾರೆ. ಒಂದು ಅರ್ಧ ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೀನಿ. ನೀವು ಹಸಿಮೆಣಸಿಕಾಯಿನ ಸಹ ಹಾಕ್ಕೋಬೋದು. ಅಜ್ವಾನನಾದರೂ ಉಪಯೋಗಿಸಿ, ಇಲ್ಲ ಜೀರಿಗೆ ಇದ್ದರೂ ಉಪಯೋಗಿಸಿ. ನಾನು ಇದನ್ನು ಜೀರಿಗೆ ಹಾಕ್ತಾ ಇದ್ದೀನಿ. ನಾನು ಇದಕ್ಕೆ ಸ್ವಲ್ಪ ಇಂಗನ್ನು ಬೆರೆಸ್ತಾ ಇದ್ದೀನಿ, ಯಾಕಂದರೆ ಅದು ಒಂದು ಫ್ಲೇವರೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಸ್ವಲ್ಪ ಹಿಂಗೆ ಹಾಕ್ತಾ ಇದ್ದೀನಿ. ಒಮ್ಮೆ ಇದನ್ನು ಮಿಕ್ಸ್ ಮಾಡಿಬಿಡೋಣ. ಸ್ವಲ್ಪ ಆದಷ್ಟು ಕೈನೇ ಬಳಸಬೇಕಾಗತ್ತೆ ನೀವು ಇದಕ್ಕೆ. ಕೆಲವರು ಕಲರ್ ಹಾಕ್ತಾರೆ, ಕಲರ್ ಬೇಡ, ಯಾಕಂದರೆ ಮಕ್ಕಳು ತಿಂತಿರ್ತಾರೆ, ನಾವು ತಿಂತೀವಿ, ನಮ್ಮ ಆರೋಗ್ಯಕ್ಕೂ ಒಳ್ಳೇದಲ್ವ ಕಲರ್ ಅದು. ನೆಕ್ಸ್ಟು ನೋಡಿ, ಆಗಲೇ ನೀರು ಬಿಡ್ಕೊಳಕ್ಕೆ ಸ್ಟಾರ್ಟ್ ಆಗಿದೆ ಅದು. ಉಪ್ಪು ಮಿಕ್ಸ್ ಮಾಡ್ತೀವಲ್ವ, ನೀರು ಬಿಡ್ಕೊಂಬಿಡುತ್ತೆ. ಹೆಚ್ಚು ಪದಾರ್ಥ ಇಲ್ದಿರೆ ನಾನು ಮಾಡ್ತಕ್ಕಂತಹ ಈರುಳ್ಳಿ ಬಜ್ಜಿ ನೀವು ಒಂದ್ಸಲ ಟ್ರೈ ಮಾಡಿ. ಈಗ ನಾನು ಬೇಸನ್ ಹಿಟ್ಟನ್ನು ಮೊದಲು ಈ ಸ್ಪೂನಿನಿಂದ ಮೂರು ಸ್ಪೂನ್ ಹಾಕ್ತಾ ಇದ್ದೀನಿ ನೋಡಿ. ಮೂರು ಸ್ಪೂನ್ ಹಾಕಿ ಫಸ್ಟು ಕೈ ಆಡಿಸ್ಕೊಂಡು, ಯಾಕಂದರೆ ಅದು ಉಪ್ಪಿಂದು ನೀರು ಬಿಟ್ಕೊತಾ ಇರುತ್ತೆ, ಆಮೇಲೆ ಈರುಳ್ಳಿ ಒಳಗೂ ಸ್ವಲ್ಪ ನೀರಿನ ಅಂಶ ಇರುತ್ತಲ್ವ. ನೋಡಿ, ಇದಕ್ಕೆ ನಾನು ಈಗ ಸ್ವಲ್ಪ ನೀರು ಚಿಮ್ಕಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಹೆಚ್ಚು ನೀರು ಹಾಕಬೇಡಿ, ಇದಕ್ಕೆ ಚೆನ್ನಾಗಾಗಲ್ಲ. ಇದನ್ನು ಕಲಸಿ ಒಂದು ಐದು ನಿಮಿಷ ಇಟ್ಬಿಡೋಣ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಕಾಯ್ತಾ ಇದೆ ಎಣ್ಣೆ. ನೋಡಿ, ನಾನು ಈ ರೀತಿ ನೀವು ಉಂಡೆನಾದರೂ ಮಾಡಿರಿ, ಈ ಥರ ಚಪ್ಪಟೆ ಆಕಾರನಾದರೂ ಮಾಡಿ. ನೋಡಿ, ಈ ರೀತಿ ಹಾಕ್ತಾ ಇದ್ದೀನಿ ನಾನು. ಸಣ್ಣ ಉರಿಯಲ್ಲೇ ಚೆಂದಾಗಿ ಬೇಯಿಸ್ಬೇಕಾಗತ್ತೆ. ಭಾಳ ಚೆನ್ನಾಗಿರುತ್ತೆ, ಬಾಯಲ್ಲಿ ಒಂಥರ ಕ್ರಿಸ್ಪಿ ಆದಂತಹ ಈರುಳ್ಳಿ. ಮಕ್ಕಳು ಈರುಳ್ಳಿ ತಿನ್ ತಿನ್ನಲ್ಲ ಅಂತಾರಲ್ಲ, ಅವಾಗ ಈ ರೀತಿ ಒಂದ್ಸತ ಮಾಡಿಕೊಡಿ. ಟೊಮೊಟೊ ಸಾಸ್ ಜೊತೆಗೆ ಇಷ್ಟಪಟ್ಟು ತಿಂತಾರೆ ನೋಡಿ. ನೋಡಿ, ಈ ರೀತಿ ಆಗಿದೆ. ಈಗ ನಾನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ. ಎಷ್ಟು ಚಂದ ಕಾಣಿಸ್ತತಲ್ಲ ಮಕ್ಕಳು ನೋಡಿ. ಬೇಕಿದ್ರೆ ಈರುಳ್ಳಿ ತಿನ್ನಲ್ಲ ಅನ್ನೋ ಮಕ್ಕಳು, ಕೆಲವೊಬ್ಬರು ಮನೆಯಲ್ಲಿ ಗಂಡ್ಮಕ್ಳು ತಿನ್ನಲ್ಲ ಈರುಳ್ಳಿನ. ನಮ್ಮ ಅಪ್ಪಾಜಿ ಒಟ್ಟ ಈರುಳ್ಳಿ ತಿಂತಿದ್ದಿಲ್ಲ ನೋಡ್ರಿ. ಹಸಿ ಈರುಳ್ಳಿ ತಿನ್ನೋದು, ಬೆಂದ ಈರುಳ್ಳಿ ತಿನ್ನತ್ತಿದ್ದಿಲ್ಲ. ಅದಕ್ಕೆ ಈ ರೀತಿ ನಾವು ಬೋಂಡ ಮಾಡಿಬಿಡ್ತಿದ್ವಿ. ಬೋಂಡ ಆದರೆ ಸುಮ್ಮ ತಿನ್ನೋದು. ಓಕೆ, ಬರ್ರಿ, ಇದನ್ನು ಟೀ ಜೊತೆಗೆ ಸರ್ವ್ ಮಾಡಿಬಿಡೋಣ. ಸರ್ವ್ಗೆ ರೆಡಿಯಾದಂತಹ ಈರುಳ್ಳಿ ಬಜ್ಜಿ. ನಾನಿವತ್ತು ಅಕ್ಕಿ ತರಿ ಉಪ್ಪಿಟ್ಟು ಮಾಡಿದ್ದೆ. ಅಕ್ಕಿ ತೊಳೆದು ಒಣ ಹಾಕಿ ಅದರಿಂದ ರವೆ ಮಾಡಿಸಿ ಉಪ್ಪಿಟ್ಟು ಮಾಡಿದ್ದೆ. ಅದ್ರ ಜೊತೆಗೆ ಚಟ್ನಿ ಮಾಡ್ಕೊತಿದ್ವಿ. ಇವತ್ತು ಈರುಳ್ಳಿ ಬಜ್ಜಿ ಮಾಡಿದ್ದೀನಿ. ಹಾಗೆ ಒಂದು ಕಪ್ ಟೀ ಇಟ್ಟಿದ್ದೀನಿ ಸ್ನೇಹಿತರೆ. ಎಲ್ಲರೂ ನಮ್ಮ ಮನೆಗೆ ಬನ್ನಿ ಟಿಫನ್ಗೆ. ಇಷ್ಟೇ ಉಪ್ಪಿಟ್ಟೈತಿ ಅನ್ಕೋಬೇಡಿ, ಇನ್ನೂ ಇದೆ. ಬನ್ನಿ ಸ್ನೇಹಿತರೆ ನಮ್ಮ ಮನೆಗೆ ಎಲ್ಲರೂ ಟಿಫನ್ಗೆ ಅಂತ ಕರೆಯುತ್ತಾ, ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆದವರೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ, ಹೆಚ್ಚು ಹೆಚ್ಚು ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.